ರಾಹುಲ್ ಕ್ಷೇತ್ರ ಅಮೇಥಿಯಲ್ಲಿ ಬಿಜೆಪಿ ಭರ್ಜರಿಯಾಗಿ ಪ್ರಚಾರವನ್ನ ನಡೆಸ್ತಾ ಇದೆ. ಸುಲ್ತಾನ್ಪುರ್, ಗೌರಿಗಂಜ್, ಅಮೇಥಿಯಲ್ಲಿ ಬಿಜೆಪಿಯ ಘಟಾನುಘಟಿ ನಾಯಕರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಇವತ್ತು ಅಮೇಥಿ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವಂತ Smriti Irani ಪರ ಅಮಿತ್ ಶಾ ಬೃಹತ್ ರೋಡ್ ಶೋ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಐದನೇ ಹಂತದಲ್ಲಿ ಚುನಾವಣೆ ಬಹಿರಂಗ ಪ್ರಚಾರಕ್ಕೆ ಇವತ್ತೇ ಕೊನೆ ದಿನ ಆಗಿರೋದ್ರಿಂದ ಇನ್ನೊಂದ್ ಕಡೆ Rahul Gandhi ಕೂಡ ಕೊನೆ ಹಂತದ ಪ್ರಚಾರದ ಭರಾಟೆ ಜೋರಾಗಿ ನಡೀತಾ ಇದೆ. ಅಮೇಥಿಯ ಮೂರು ಕಡೆಗಳಲ್ಲಿ ಇವತ್ತು ರಾಹುಲ್ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾದ್ರೆ ಅಮೇಥಿಯಲ್ಲಿ ಬಹಿರಂಗ ಪ್ರಚಾರದ ಭರಾಟೆ ಯಾವ ರೀತಿಯಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ಅಮೇಥಿಯಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ರಮೇಶ್ ರೇಜಂಬು. ರಮೇಶ್, ಐದನೇ ಹಂತದ ಚುನಾವಣೆ, ಘಟಾನುಘಟಿ ನಾಯಕರು, ಘಟಾನುಘಟಿ ಕ್ಷೇತ್ರಗಳು, ಸೊ ಯಾವ ರೀತಿ ಪ್ರಚಾರದ ಭರಾಟೆ ನಡೀತಾ ಇದೆ ಅಲ್ಲಿ?
ಶರ್ಮಿತಾ ಶೆಟ್ಟಿ, ಇಡೀ ಉತ್ತರ ಪ್ರದೇಶದ ತುಂಬ ಒಂದು ರೀತಿ ಕಾಂಗ್ರೆಸ್ ಮತ್ತು ಏನು ಬಿಜೆಪಿ ಎರಡೂ ಕೂಡ ಜಿದ್ದಾಜಿದ್ದಿನ ಫೈಟ್ ನಡೆಸ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಅಮೇಥಿಯಲ್ಲಿ ನಾವಿದ್ದೀವಿ. ಇಲ್ಲಿ ಈಗಾಗಲೇ ಏನು ಎರಡು ರ್ಯಾಲಿ ಅಂದರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಬೃಹತ್ ರ್ಯಾಲಿ ಹಾಗೂ ಸಮಾವೇಶವನ್ನು ನಡೆಸಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಈಗ ಸದ್ಯಕ್ಕೆ ನಾನಿರ್ತಕ್ಕಂಥದ್ದು ಇಲ್ಲಿ ಅಮೇಥಿಯಲ್ಲಿ ಇರ್ತಕ್ಕಂಥ ಪ್ರಖ್ಯಾತ ಉದ್ಯಮಿ ರಾಜೇಶ್ ಅವರ ನಿವಾಸದ ಬಳಿ ಇರ್ತಕ್ಕಂಥ ಅವರ ಇಂಡಸ್ಟ್ರಿ ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಸೊ ಇಲ್ಲಿ ಈಗಾಗಲೇ ಏನು ಸುಮಾರು 12 ಗಂಟೆಗೆ ಆಗಮಿಸಿರ್ತಕ್ಕಂಥ Smriti Irani ಇಷ್ಟೊತ್ತು ಕೂಡ ಇಲ್ಲಿ ಆಪ್ತರ ಜೊತೆಗೆ ಸಮಾಲೋಚನೆ ಮಾಡುವಂಥದ್ದು ಮತ್ತು ಚುನಾವಣೆಗೆ ಬೇಕಾದಂಥ ಅಂತಿಮ ಹಂತದ ರಣತಂತ್ರವನ್ನು ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇರ್ವಿ. ಈಗ ನೀವು ನೋಡ್ತಾ ಇರುವಂಥ ಏನು ಮನೆ ಇದೆ, ಇದು ರಾಜೇಶ್ ಅವರ ಮನೆ. ಸೊ ಇಲ್ಲಿ ಪಕ್ಕದಲ್ಲಿನೇ ಬೃಹತ್ ಇಂಡಸ್ಟ್ರಿ ಕೂಡ ಇರ್ತಕ್ಕಂಥದ್ದು. ಸೊ ಇಲ್ಲಿ ಅವರು ಬೃಹತ್ ಸಭೆಯನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಯಾರನ್ನು ಕೂಡ ಒಳಗಡೆ ಬಿಡ್ತಾ ಇಲ್ಲ, ಮಾಧ್ಯಮಗಳನ್ನು ಕೂಡ ಅವಾಯ್ಡ್ ಮಾಡಿ ಅವರು ಸಭೆಗಳನ್ನು ಮಾಡೋದ್ರ ಮೂಲಕ ಇಲ್ಲಿ Rahul Gandhi ಅವರನ್ನ ಹೇಗೆ ಇಲ್ಲಿ ಮಣಿಸಬೇಕು ಅನ್ನುವಂಥದ್ದು. ಯಾಕಂದ್ರೆ ಕಳೆದ ಬಾರಿ ಕೇವಲ 20,000ರಿಂದ 25,000 ಮತಗಳ ಅಂತರದಿಂದ Smriti Irani ಅವರು ಸೋತಿದ್ರು. ಆ ಮೂಲಕ ಈ ಬಾರಿ ಹೇಗಾದ್ರೂ ಮಾಡಿ Rahul Gandhi ಅವರನ್ನ ಸೋಲಿಸಲೇಬೇಕು ಅನ್ನುವಂತಹ ಉದ್ದೇಶದಿಂದ ಹಲವಾರು ರಣತಂತ್ರಗಳನ್ನ ಮಾಡ್ತಿದ್ದಾರೆ. ಇಲ್ಲಿ ನಾವು ಹಲವಾರು ಜನ ಅವರ ಏನು ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಭಯ, ಇದರ್ how is the election wave?
यहाँ इस बार लाखों की संख्या में लाखों वोटों से Smriti Irani जीतेंगी और पूरी भारतीय जनता पार्टी उनके रोड शो में आएंगे। माननीय राष्ट्रीय अध्यक्ष अमित शाह जी भी रोड शो में आएंगे और वो आज के मुख्य अतिथि हैं, जो कि
ಪೂರಾ ಕ್ಷೇತ್ರ ಮೇ ಕ್ಯಾ ಕಿಸ್ಕಾ ಲಹರ್ ಹೈ?
पूरा क्षेत्र में मोदी जी का लहर है और Smriti Irani जी का भी लहर है कि इस बार लाखों की अंतर से वोट से जीत रही हैं अमेठी में।
ಮೋದಿ ಅಂಡ್ Smriti Irani ಕ್ಯಾ ಕ್ಯಾ ಕಾಮ್ ಕಿಯಾ ಹೈ ಇದರ್?
अब जो कार्य सबका साथ सबका विकास लेके मोदी जी ने कहा था, उसी कार्य के तहत ये कार्य हो रहा है। और यहाँ के सांसद थे नहीं भाजपा के, थे Rahul Gandhi जी, जो कि इंदिरा गांधी जी के शासन से चले आ रहे हैं ये।
परिवारवाद करते आ रहे हैं, इसके बावजूद यहाँ विकास नहीं हुआ। तो इस बार विकास के नाम पे वोट मांगा जा रहा है कि विकास होगा। 15 साल में एक भी काम नहीं किए इन्होंने।
ಇದು ಅವ್ರು ಹೇಳ್ತಾ ಇರುವಂಥದ್ದು. ಅಂದ್ರೆ Rahul Gandhi ಅವರ ಕ್ಷೇತ್ರ ಇದು. ಇಂದಿರಾ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರಿಗೆ ಒಂದು ರೀತಿಯ ಕರ್ಮ ಭೂಮಿಯಾಗಿರ್ತಕ್ಕಂಥ ಅಮೇಥಿ. ಸೊ ಇಲ್ಲಿ ಎರಡನೇ ಬಾರಿ ಈಗಾಗಲೇ ಏನು ಗೆದ್ದಿರ್ತಕ್ಕಂಥ Rahul Gandhi ಅವರು ಮತ್ತೆ ಈ ಬಾರಿ ಏನು ಕಣಕ್ಕಿಳಿದಿರುವಂಥದ್ದು ತಮ್ಮ ಅದೃಷ್ಟ ಪರೀಕ್ಷೆಗೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ಏನು Smriti Irani ಕೂಡ ಎರಡನೇ ಬಾರಿ ಕಣಕ್ಕಿಳಿದಿರುವಂಥದ್ದು. ಇಲ್ಲಿ ಹೇಗಾದ್ರೂ ಮಾಡಿ ಕಮಲವನ್ನ ಅಲಿಸಲೇಬೇಕು ಅನ್ನುವಂಥ ಉದ್ದೇಶದಿಂದ ಬಿಜೆಪಿಯ ಏನು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಮಿತ್ ಶಾ ಕೂಡ ಇವತ್ತು ರ್ಯಾಲಿಯನ್ನು ನಡೆಸ್ತಾ ಇರುವಂಥದ್ದು. ಒಂದ್ ಕಡೆಗೆ ಅಮಿತ್ ಶಾ ರ್ಯಾಲಿ, ಮತ್ತೊಂದು ಕಡೆಯಲ್ಲಿ Rahul Gandhi ಅವರ ಬಹಿರಂಗ ಪ್ರಚಾರ ಕೂಡ ಇರತಕ್ಕಂಥದ್ದು. ಸಂಜೆ 6 ಗಂಟೆಗೆ ಎಲ್ಲ ಬಹಿರಂಗ ಪ್ರಚಾರವೂ ಕೂಡ ಅಂತ್ಯ ಆಗಲಿದೆ. ಸೊ ಆ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಎರಡೂ ಪಕ್ಷಗಳು ಕೂಡ ತನ್ನದೇ ಆದ ರಣತಂತ್ರವನ್ನ ಗೆಲ್ಲಲಿಕ್ಕೆ ಮಾಡ್ತಾ ಇದೆ ಶರ್ಮಿತಾ.
ರಮೇಶ್, ಇನ್ನೊಂದ್ ಕಡೆ ಕಳೆದ ಬಾರಿ ರಾಹುಲ್ ವಿರುದ್ಧ Smriti Irani ಅವರು ಸೋತ್ರು ಕೂಡ ಅವರಿಗೆ ಸಚಿವ ಸ್ಥಾನ ಲಭಿಸ್ತು, ಒಂದು ಪ್ರಮುಖ ನಾಯಕಿಯಾಗಿ ಹೊರಹೊಮ್ಮುವಂತೆ ಬಿಜೆಪಿ ಅವ್ರಿಗೊಂದು ಪ್ಲಾಟ್ಫಾರ್ಮ್ ಅನ್ನ ಹಾಕೊಡ್ತು, ಅಂದ್ರೆ ಮಿನಿಸ್ಟರ್ ಗಿರಿ ಕೊಡೋ ಮುಖಾಂತರವಾಗಿ. ಸೊ ಈ ಬಾರಿ ಒಂದ್ ರೀತಿ ಗೆಲ್ಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ Smriti Irani ಅವರಿಗೆ ಇರೋದ್ರಿಂದ ಸೊ ಯಾವ ರೀತಿ ಅವರಿಗೆ ಪಾಸಿಟಿವ್ ಆಗ್ಬಹುದು ಅವ್ರು ಮಾಡಿರುವಂತ ಕೆಲಸಗಳ?
ಖಂಡಿತ ಶರ್ಮಿತಾ, ಏಕೆಂದರೆ ಕಳೆದ ಬಾರಿ ಕೇವಲ 20ರಿಂದ 25 ಸಾವಿರ ಮತಗಳ ಅಂತರದಲ್ಲಿ Smriti Irani ಅವರು ಸೋತಿದ್ರು ಕೂಡ ಈ ಕ್ಷೇತ್ರದಲ್ಲಿ ಸುಮಾರು 45 ಬಾರಿ ವಿಸಿಟ್ ಕೊಡೋದ್ರ ಮೂಲಕ ಇಲ್ಲಿ ಏನೇನು ಕೆಲಸಗಳಾಗಬೇಕು ಆ ಕೆಲಸಗಳನ್ನು ಮಾಡುವಂಥ ಕೆಲಸ ಪ್ರಕ್ರಿಯೆಯನ್ನು ಕೂಡ Smriti Irani ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಇಲ್ಲಿ ಕಾರ್ಯಕರ್ತರ ಬಳಿ ಕೇಳಿ ಬರ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಬಾರಿ ಶತಾಯಗತಾಯ ತಾವು ಗೆಲ್ಲಲೇಬೇಕಾಗಿದೆ. ಯಾಕಂದ್ರೆ ಕಳೆದ ಬಾರಿ ಸೋತರು ಕೂಡ ಕೇಂದ್ರದಲ್ಲಿ ಸಚಿವರಾಗಿದ್ದರು. ಈ ಬಾರಿ ಒಂದು ವೇಳೆ ಬಿಜೆಪಿ ಪಕ್ಷ ಇಲ್ಲಿ ಖಾತೆಯನ್ನು ತೆರೆದಿದ್ದೆ ಆದರೆ ಮತ್ತೆ ಅವರು ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗ್ತಾರೆ, ಆ ಮೂಲಕ ಕ್ಷೇತ್ರಕ್ಕೆ ಒಳಿತಾಗುತ್ತೆ ಅನ್ನುವಂತಹ ಮಾತುಗಳನ್ನ ಇಲ್ಲಿ ಮತದಾರರ ಬಳಿ ಬಿಂಬಿಸುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಏನು ತಳಮಟ್ಟದಲ್ಲಿ ಬೇಕಾದಂಥ ರಣತಂತ್ರವನ್ನ ಬಿಜೆಪಿ ಮಾಡ್ತಾ ಇರುವಂಥದ್ದು. ಆದ್ರೆ ಕಾಂಗ್ರೆಸ್ ಕೂಡ ಅಷ್ಟೇ ಭರ್ಜರಿಯಾಗಿ ಪ್ರಚಾರವನ್ನ ಮಾಡ್ತಾ ಇರುವಂಥದ್ದು. ಒಂದ್ ಕಡೆಗೆ ಪ್ರಿಯಾಂಕಾ ಗಾಂಧಿ, ಮತ್ತೊಂದು ಕಡೆಯಲ್ಲಿ ಏನು ಸೋನಿಯಾ ಹಾಗೇನೆ Rahul Gandhi ಮೂರು ಜನ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಂತಿಮವಾಗಿ 6ನೇ ತಾರೀಕು ಮತದಾರ ಯಾವ ತೀರ್ಪನ್ನು ಕೊಡ್ತಾನೆ ಅನ್ನೋದನ್ನ ಕಾದ್ ನೋಡ್ಬೇಕು Sharmita.
Okay, thank you Ramesh Rejambur ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.